ದ್ವಾರಕೆಯಲ್ಲಿ ದುಷ್ಟರನ್ನ ದಮನ ಮಾಡಿ ಧರ್ಮವನ್ನ ಸ್ಥಾಪಿಸಲು ಶ್ರೀಕೃಷ್ಣ ಜನ್ಮ ತಾಳುತ್ತಾನೆ.
ಕೃಷ್ಣನ ಬಾಲ್ಯದ ಕಥೆಯನ್ನು ಹೇಳಮ್ಮ.
ಮಕ್ಕಳೇ, ಶ್ರೀಕೃಷ್ಣನ ಬಾಲಲೀಲೆಗಳು ಹಲವಾರು ಇವೆ. ತುಂಟನಾಗಿಹ ಕೃಷ್ಣನು ಹಾಲು, ಮೊಸರು, ಬೆಣ್ಣೆಗಳನ್ನ ಕದ್ದು ತಿನ್ನುತ್ತಿದ್ದ. ಒಮ್ಮೆ ಮಣ್ಣನ್ನು ತಿಂದಾಗ ತಾಯಿ ಯಶೋಧೆ ಅವನ ಬಾಯಿಯಲ್ಲಿ ಇದ್ದ ಮಣ್ಣನ್ನು ತೆಗೆಯಲು ಹೋದಾಗ ಇಡೀ ಬ್ರಹ್ಮಾಂಡವನ್ನು ತನ್ನ ಬಾಯಿಯಲ್ಲಿ ತೋರಿಸಿದ ಬಾಲಕೃಷ್ಣ ಈತ.
ಅಮ್ಮ, ಶ್ರೀಕೃಷ್ಣನ ಬಾಲ್ಯದ ಕಥೆ ತುಂಬಾ ಚೆನ್ನಾಗಿದೆ.
ಅಮ್ಮ, ಶ್ರೀಕೃಷ್ಣನ ಬಾಲಲೀಲೆಯ ಬಗ್ಗೆ ಇನ್ನೂ ಹೇಳಮ್ಮ.
ಪೂತನಿ ಸಂಹಾರವನ್ನು ನಡೆಸಿ ಶಕಟಾದಿ ದುರ್ಜನರನ್ನ ಸಂಹರಿಸಿ ಚಾಣೂರ ಮುಷ್ಟಿಕರನ್ನ ಮರ್ದಿಸಿ ಕಂಸನನ್ನ ತಡೆದು ಉಗ್ರಸೇನನ ಆಶಯದಂತೆ ಗುರುಮಠವನ್ನು ಸೇರುತ್ತಾನೆ.
ಅಮ್ಮ, ದೇವನಾದರೂ ಶ್ರೀಕೃಷ್ಣ ವಿದ್ಯೆಯನ್ನು ಕಲಿಯಬೇಕೇ?
ಹೌದು ಮಕ್ಕಳೇ, ಶ್ರೀಕೃಷ್ಣನು ಸಾಂದೀಪನಿ ಮುನಿಯ ಆಶ್ರಯದಲ್ಲಿ ವಿದ್ಯಾಭ್ಯಾಸ ಕಲಿಯುತ್ತಾನೆ. ಅಲ್ಲಿ ಅವನಿಗೆ ಸುದಾಮನೆಂಬ ಒಬ್ಬ ಬ್ರಾಹ್ಮಣ ಹುಡುಗ ಆತ್ಮೀಯ ಗೆಳೆಯನಾಗುತ್ತಾನೆ.
ನಾನು ಬಂದು ಎಷ್ಟು ಹೊತ್ತಾದರೂ ಸುಧಾಮ ಇನ್ನೂ ಬರಲಿಲ್ಲವಲ್ಲ.
ಕೃಷ್ಣ, ನಾನು ಬರುವಾಗ ತಡವಾಯಿತು, ನನ್ನನ್ನು ಕ್ಷಮಿಸು ಕೃಷ್ಣ.
ಸುಧಾಮ, ಗೆಳೆತನದಲ್ಲಿ ಕ್ಷಮೆ ಎಂಬ ಮಾತು ಯಾವತ್ತೂ ಬರಬಾರದು.
ಆಗಲಿ ಕೃಷ್ಣ. ಗುರುಮಠದಲ್ಲಿ ನಿನ್ನಷ್ಟು ನನ್ನ ಮೇಲೆ ಪ್ರೀತಿ ತೋರಿದವರು ಯಾರೂ ಇಲ್ಲ. ಹಾಗಾಗಿ ನೀನು ನನ್ನ ಆತ್ಮೀಯ ಗೆಳೆಯನಾದೆ. ಮಾತ್ರವಲ್ಲದೆ ಕೇವಲ ಅರವತ್ನಾಲ್ಕು ದಿನಗಳಲ್ಲಿ ಅರವತ್ನಾಲ್ಕು ವಿದ್ಯೆಗಳನ್ನು ಕಲಿತ ನೀನು ನನ್ನ ಗೆಳೆಯನಾಗಿದ್ದು ನನ್ನ ಭಾಗ್ಯ.
ಸುಧಾಮ, ನನಗೂ ಅಷ್ಟೇ, ನಿನ್ನಂಥ ಒಳ್ಳೆಯ ಗೆಳೆಯ ಸಿಕ್ಕಿದ್ದು ತುಂಬಾ ಖುಷಿ. ಏಕೆಂದರೆ ಏನೂ ಇಲ್ಲದ ನೀನು ಎಲ್ಲವೂ ಇದೆ ಎಂದು ಎಲ್ಲರಲ್ಲಿಯೂ ನಗುತ್ತಾ ಇರುವ ಈ ನಿನ್ನ ಗುಣ ನನಗೆ ಹಿಡಿಸಿದೆ.
ನನಗೂ ಅಷ್ಟೇ, ನಿನ್ನನ್ನು ಒಂದು ಕ್ಷಣ ಬಿಟ್ಟಿರಲಾರೆನು.
ಹುಲಿ, ಹುಲಿ, ಹುಲಿ!
ಏನು ಶಬ್ದ ಕೇಳಿಸುತ್ತಿಲ್ಲವಲ್ಲ?
ಹಾಗಾದರೆ ಹುಲಿ ಅಲ್ಲಿಂದ ಹೋಗಿರಬಹುದು. ಸುಧಾಮ, ಗುರುಮಠದಿಂದ ಹುಲ್ಲು ತರಲು ಕಾಡಿಗೆ ಬಂದೆವು. ನಾನು ಸ್ವಲ್ಪ ಬೇಗನೆ ಬಂದಿದ್ದೆ. ತಂದ ಬುತ್ತಿಯು ಖಾಲಿಯಾಯಿತು. ನೀನು ತಡವಾಗಿ ಬಂದೆಯಲ್ಲ, ಏನಾದರೂ ತಿನ್ನಲು ತಂದಿದ್ದೀಯೇ?
ಇಲ್ಲ ಇಲ್ಲ, ನಾನೇನು ತರಲಿಲ್ಲ. ನಾನು ಬರುವಾಗ ತಡವಾಯಿತೆಂದು ಓಡೋಡಿ ಬಂದೆ.
ಹೌದಾ, ಸರಿ. ಹಾಗಾದರೆ ಹುಲಿ ಬಂತು. ಇದೇನು ಸುಧಾಮ?
ಆ, ಅದು ಅದು
ಹೋ, ಇರಲಿ.
ಗುರುಮಠದಲ್ಲಿ ವಿದ್ಯೆ ಕಲಿತ ನಂತರ ಶ್ರೀಕೃಷ್ಣ ಮುಂದೆ ಏನು ಮಾಡಿದನಮ್ಮ?
ಗುರುಮಠದಿಂದ ಬೀಳ್ಕೊಟ್ಟ ಕೃಷ್ಣ ದ್ವಾರಕೆಯಲ್ಲಿ ಅರಸನಾಗಿ ರಾಜ್ಯಭಾರ ಮಾಡುತ್ತಿರುತ್ತಾನೆ.
ಶ್ರೀಕೃಷ್ಣ ಅರಸನಾದ, ಹಾಗಾದರೆ ಸುಧಾಮ ಏನಾದ?
ಮಕ್ಕಳೇ, ಬಡ ಕುಟುಂಬದಲ್ಲಿ ಜನಿಸಿದ ಸುಧಾಮ ಜೀವನದುದ್ದಕ್ಕೂ ಬಡವನಾಗಿಯೇ ಜೀವನವನ್ನು ಸಾಗಿಸುತ್ತಿರುತ್ತಾನೆ. ಒಂದು ದಿನ ಗುಡಿಸಲಿನಲ್ಲಿ ತನ್ನ ಪತ್ನಿಯೊಂದಿಗೆ ಇರುವಾಗ,
ಚಿನ್ನ, ಸಾಧ್ವಿ ಶಿರೋಮಣಿಯಾದ ನಿನ್ನನ್ನು ಮದುವೆಯಾಗಿದ್ದು ನನ್ನ ಭಾಗ್ಯ. ಹಿರಿಯರು ಮಾಡಿದ ಫಲಶ್ರುತಿಯಿಂದ ನಿನ್ನನ್ನು ಹೆಂಡತಿಯನ್ನಾಗಿ ಪಡೆದೆ. ಮದುವೆಯಾಗಿ ಸಪ್ತಪದಿ ತುಳಿದು ನಮ್ಮ ಮನೆಗೆ ಬಂದ ನಿನಗೆ ಒಂದು ದಿನದ ಸುಖ ಸೌಭಾಗ್ಯವೂ ದೊರಕದೆ ಹೋಯಿತು. ನಿನ್ನನ್ನು ಕಷ್ಟದ ಕೂಪಕ್ಕೆ ತಳ್ಳಿದ ಪಾಪಿ ನಾನು.
ಸ್ವಾಮಿ, ನೀವು ಏಕೆ ದುಃಖಿಸುತ್ತಿರುವಿರಿ? ನಮಗೆ ಕಷ್ಟ ಬಂದಿದೆ ನಿಜ, ಆದರೆ ನೀವು ತೋರಿದ ಪ್ರೀತಿಯ ಮುಂದೆ ಯಾವ ಕಷ್ಟವೂ ನನಗೆ ದೊಡ್ಡದಲ್ಲ.
ಪ್ರೀತಿ? ಯಾವ ಪ್ರೀತಿ ಚಿನ್ಮಯಿ? ಪೂರ್ವ ಜನ್ಮದ ಪಾಪದ ರೂಪವೋ ಎಂಬಂತೆ ಈ ಜನ್ಮದಲ್ಲಿ ಕಷ್ಟ ಅನುಭವಿಸುತ್ತಿದ್ದೇನೆ. ಒಂದಲ್ಲ ಒಂದು ದಿನ ಒಳ್ಳೆಯದಾಗುವುದು ಎಂಬ ನಂಬಿಕೆ ನನಗಿದೆ.
ಹೌದು ಸ್ವಾಮಿ, ನೀವು ಹೇಳಿದ್ದು ಸರಿ. ಆ ನಂಬಿಕೆ ನಿಜವಾಗಲು ನಾನೊಂದು ದಾರಿ ಹೇಳುತ್ತೇನೆ, ಕೇಳುವಿರಾ?
ಯಾವುದು ಆ ದಾರಿ?
ನಿಮ್ಮ ಬಾಲ್ಯ ಸ್ನೇಹಿತನಾಗಿರುವ ಶ್ರೀಕೃಷ್ಣ ಈಗ ದ್ವಾರಕೆಯಲ್ಲಿ ಅರಸನಾಗಿದ್ದಾನೆ. ನೀವು ಅಲ್ಲಿ ಹೋಗಿ ನಮ್ಮ ಪರಿಸ್ಥಿತಿಯನ್ನು ಹೇಳಿದರೆ ಅವನು ಯಾವತ್ತೂ ನಮ್ಮ ಕೈ ಬಿಡಲಾರ.
ಏನು, ಗೆಳೆಯನಾದ ಶ್ರೀಕೃಷ್ಣನಲ್ಲಿ ಹೋಗಿ ಸಹಾಯ ಕೇಳುವುದೇ? ಛೇ ಛೇ, ಇದು ಸಾಧ್ಯವೇ ಇಲ್ಲ.
ಹೌದು, ನೀವು ಹೋಗಿ ಕೇಳಿದರೆ ಕೃಷ್ಣ ಖಂಡಿತ ಇಲ್ಲ ಎನ್ನಲಾರ. ಹೋಗಿ ಸ್ವಾಮಿ, ನಮಗಾಗಿ ಅಲ್ಲದಿದ್ದರೂ ನಮ್ಮ ಮಕ್ಕಳಿಗೋಸ್ಕರವಾದರೂ ಹೋಗಿ ಬನ್ನಿ.
ಆಗಲಿ, ನನಗೆ ಮನಸ್ಸಿಲ್ಲದಿದ್ದರೂ ನಿನ್ನ ಒತ್ತಾಯಕ್ಕಾದರೂ ಹೊರಡುತ್ತೇನೆ.
ಹಾ ಸ್ವಾಮಿ, ಸ್ವಲ್ಪ ನಿಲ್ಲಿ. ನಿಮ್ಮ ಗೆಳೆಯನ ಬಳಿ ಹೋಗುವಾಗ ಬರಿಗೈಯಲ್ಲಿ ಹೋಗುವುದು ಸರಿಯಲ್ಲ. ಹಾಗಂತ ಕೊಡಲು ನಮ್ಮಲ್ಲಿ ಹಿಡಿ ಅವಲಕ್ಕಿಯನ್ನು ಬಿಟ್ಟರೆ ಬೇರೇನೂ ಇಲ್ಲ. ಅದನ್ನೇ ಕಟ್ಟಿಕೊಡುತ್ತೇನೆ, ತೆಗೆದುಕೊಂಡು ಹೋಗಿ ಸ್ವಾಮಿ.
ಸುಧಾಮನ ಮಕ್ಕಳ ಹಸಿವನ್ನು ತಣಿಸಲು ಅವನು ದ್ವಾರಕೆಗೆ ಹೋಗುತ್ತಾನ ಅಮ್ಮ?
ಸುಧಾಮನ ಪರಿಚಯ ಕೃಷ್ಣನಿಗೆ ಸಿಗುತ್ತದೆಯೇ ಅಮ್ಮ?
ಹೌದು ಮಕ್ಕಳೇ, ಹೀಗೆ ಹೆಂಡತಿಯ ಒತ್ತಾಯಕ್ಕೆ ಮಣಿದು ಮನಸ್ಸಿಲ್ಲದ ಮನಸ್ಸಿನಿಂದ ಶ್ರೀಕೃಷ್ಣನನ್ನು ಕಾಣಲು ಸುಧಾಮನು ತನ್ನ ಹೆಂಡತಿ ಕೊಟ್ಟ ಒಂದು ಹಿಡಿ ಅವಲಕ್ಕಿಯನ್ನು ಕಟ್ಟಿಕೊಂಡು ದ್ವಾರಕೆಗೆ ಹೊರಡುತ್ತಾನೆ. ಅಲ್ಲಿ ದ್ವಾರಪಾಲಕರು ಸುಧಾಮನನ್ನು ತಡೆದು ನಿಲ್ಲಿಸುತ್ತಾರೆ.
ಯಾರು ನೀನು? ನೇರ ಒಳಗೆ ಹೋಗುತ್ತಾ ಇದ್ದೀಯಲ್ಲ?
ದ್ವಾರದಲ್ಲಿ ನಾವು ನಿಂತಿದ್ದರೂ ನಮ್ಮನ್ನು ಲೆಕ್ಕಿಸದೆ ಒಳಗೆ ಹೋಗುತ್ತಿದ್ದಿ. ಯಾರು ನೀನು?
ನಾನು ಶ್ರೀಕೃಷ್ಣನನ್ನು ನೋಡಬೇಕು, ಒಳಗೆ ಬಿಡಿ. ನೀನು ಹೇಳಿದ ಕೂಡಲೇ ಒಳಗೆ ಬಿಡಲಾಗುವುದಿಲ್ಲ.
ಮೊದಲು ನೀನು ಯಾರು, ಇಲ್ಲಿಗೆ ಯಾಕೆ ಬಂದೆ ಹೇಳು.
ನಾನು ಶ್ರೀಕೃಷ್ಣನ ಸ್ನೇಹಿತ, ದಯವಿಟ್ಟು ಒಳಗೆ ಬಿಡಿ. ದ್ವಾರಕೆಯ ಅರಸನಾದ ಶ್ರೀಕೃಷ್ಣ ಮಹಾರಾಜ ನಿನ್ನ ಸ್ನೇಹಿತನೇ?
ನೋಡಲು ಭಿಕ್ಷುಕನಂತೆ ಕಾಣುತ್ತಿ. ಹೊಟ್ಟೆಗಿಲ್ಲದೆ ರಾಜರ ಆಸ್ಥಾನಕ್ಕೆ ಬೇಡಲು ಬಂದಿರಬೇಕು.
ನಿಜವಾಗಿಯೂ ನಾನು ಶ್ರೀಕೃಷ್ಣನ ಬಾಲ್ಯ ಸ್ನೇಹಿತ. ಆತನನ್ನು ಕಾಣಲು ಬಂದಿರುವೆ, ದಯವಿಟ್ಟು ಒಳಗೆ ಬಿಡಿ. ಇವನು ಎಷ್ಟು ಹೇಳಿದರೂ ಕೇಳುತ್ತಿಲ್ಲ. ಒಂದು ಕೆಲಸ ಮಾಡೋಣ, ನೀನು ಇವನನ್ನು ನೋಡುತ್ತಾ ಇಲ್ಲೇ ಇರು. ನಾನು ಅರಸನಾದ ಶ್ರೀಕೃಷ್ಣನಲ್ಲಿ ಹೋಗಿ ಇವನ ಬಗ್ಗೆ ತಿಳಿಸುವೆ.
ಆಯ್ತು, ನೀನು ಹೋಗು. ನಾನು ಇಲ್ಲೇ ಇವನನ್ನು ನೋಡುತ್ತಿರುತ್ತೇನೆ.
ಅಂಗನಾ ಮಂಗನಾ ಮಂತಲೇ ಮಾಧವ ಮಾಧವಂ ಮಾಧವಂ ಚಾಂತರೇ ನಾಗನ ಇತ್ತಮಾ ಕಲ್ಪಿತೆ ಮಂಡಲೇ ಮಧ್ಯಗ ಸಂಜಗೌ ವೇಣುನ ದೇವಕೀ ನಂದನ. ಅಂಗನಾ ಮಂಗನಾ ಮಂತಲೇ ಮಾಧವ ಮಾಧವಂ ಮಾಧವಂ ಚಾಂತರೇ ನಾಗನ ಇತ್ತಮಾ ಕಲ್ಪಿತೆ ಮಂಡಲೇ ಮಧ್ಯಗ ಸಂಜಗೌ ವೇಣುನ ದೇವಕೀ ನಂದನ. ಕೃಷ್ಣ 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 ಹರೇ ಕೃಷ್ಣ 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 ಹರೇ ಕೃಷ್ಣ.
ಭಗವಾನ್ ಶ್ರೀಕೃಷ್ಣ ದೇವರಿಗೆ ನನ್ನ ಪ್ರಣಾಮಗಳು. ನಿಮ್ಮನ್ನು ನೋಡಬೇಕೆಂದು ಒಬ್ಬರು ಬ್ರಾಹ್ಮಣರು ಬಂದಿದ್ದಾರೆ. ಹೆಸರು ಸುಧಾಮನಂತೆ. ದ್ವಾರದಲ್ಲಿ ಇದ್ದಾರೆ.
ಯಾರು? ಸುಧಾಮನೇ? ಸುಧಾಮ ಗೆಳೆಯ,
ಕೃಷ್ಣ ದೇವ,
ಬಾ ಸುಧಾಮ, ಬಾ.
ಕೃಷ್ಣ ಬೇಡ ಕೃಷ್ಣ, ಇದು ಸರಿಯಲ್ಲ.
ಸಂಕೋಚ ಪಡಬೇಡ ಸುಧಾಮ, ಕುಳಿತುಕೋ.
ಕೃಷ್ಣ, ನಿನ್ನ ಬಳಿಗೆ ಬಂದಾಗ, ನಿನ್ನನ್ನು ನೋಡಿದಾಗ, ಮುದ್ದಾದ ನಿನ್ನ ಮುಖವನ್ನು ಕಂಡಾಗ, ಮುತ್ತಿನಂತ ಮಾತನ್ನು ಕೇಳಿದಾಗ ತುಂಬಾ ಸಂತೋಷವಾಯಿತು. ಕರ ಪಿಡಿದು ಕರೆತಂದು ಕುಳ್ಳಿರಿಸಿದೆ, ಗಾಳಿಯನ್ನು ಬೀಸಿದೆ, ಹಾಲನ್ನು ಉಣಿಸಿದೆ, ಪಾದವನ್ನು ತೊಳೆದೆ, ಆರತಿಯನ್ನು ಬೆಳಗಿದೆ. ಕೃಷ್ಣ, ಇದಕ್ಕೆ ನಿನ್ನನ್ನು ಭಕ್ತಾದಿಗಳು ಹೇಳುವುದು ಹೂವ ತರುವನ ಮನೆಗೆ ಹುಲ್ಲ ತರುವ ಎಂದು. ದೇವನಾದ ನೀನು ಮಾನವನಾದ ನನ್ನ ಪಾದವನ್ನು ತೊಳೆಯುವುದಲ್ಲ. ಯಾಕೆ ಕೃಷ್ಣ ಹೀಗೆ ಮಾಡಿದ್ದು?
ಸುಧಾಮ, ನೀನೇ ಹೇಳಿದ ಮಾತು ನನ್ನನ್ನು ದೇವರೆಂದು ಭಕ್ತಾದಿಗಳು ಕೊಂಡಾಡುತ್ತಾರೆ ಎಂದು. ಅದೇ ಭಕ್ತರು ನನ್ನನ್ನು ಬ್ರಾಹ್ಮಣ್ಯ ದೇವಹಂ ಎಂದು ಕರೆಯುತ್ತಾರೆ. ಯಾವ ಬ್ರಾಹ್ಮಣ ಕೃಷ್ಣನನ್ನು ಪೂಜಿಸುತ್ತಾನೆ ಅಂತಹ ಬ್ರಾಹ್ಮಣರ ಸೇವೆಯನ್ನು ಕೃಷ್ಣ ಮಾಡುತ್ತಾನೆ ಎಂದು. ಮಾತ್ರವಲ್ಲ, ಮನೆಗೆ ಬಂದ ಅತಿಥಿಯನ್ನು ಯಾವ ರೀತಿಯಲ್ಲಿ ಗೌರವಿಸಬೇಕು ಎಂದು ಜಗಕ್ಕೆ ತಿಳಿಯಲಿ ಎಂದು ನಿನ್ನ ಸೇವೆಯನ್ನು ಮಾಡಿದೆ. ಅದಿರಲಿ, ನನಗಾಗಿ ನೀನು ಏನು ತಂದಿದ್ದೀಯಾ ಸುಧಾಮ?
ಅರಮನೆಯಲ್ಲಿ ಬೇಕಾಗುವ ಬಗೆ ಬಗೆಯ ತಿನಿಸುಗಳು ಇರುವಾಗ ನಾನೇನು ಕೊಡಲಿ ಕೃಷ್ಣ?
ಅರಮನೆಯಲ್ಲಿ ಕೊಪ್ಪರಿಗೆಯಷ್ಟಿದ್ದರೂ ಪ್ರೀತಿಯಿಂದ ನೀನು ಕೊಡಲು ಬಂದ ಒಂದು ತುತ್ತು ಅದು ಶ್ರೇಷ್ಠವಾಗಿರುತ್ತದೆ ಸುಧಾಮ, ಕೊಡು.
ಹ್ಮ್, ಎಷ್ಟೊಂದು ರುಚಿಯಾಗಿದೆ ಸುಧಾಮ.
ಮರೆಯಲಾರದ ಪ್ರೀತಿಯನ್ನು ತೋರಿಸಿದೆ. ನಿನ್ನನ್ನು ಬಿಟ್ಟು ಹೋಗಲು ಮನಸ್ಸೇ ಬರುತ್ತಿಲ್ಲ. ಆದರೂ ಮನೆಯಲ್ಲಿ ಹೆಂಡತಿ ಮಕ್ಕಳು ಕಾಯುತ್ತಿರುತ್ತಾರೆ. ನಾನಿನ್ನು ಹೊರಡುವೆ ಕೃಷ್ಣ.
ನನ್ನ ಆಪ್ತ ಸ್ನೇಹಿತನಾದ ನಿನ್ನನ್ನು ನೋಡಿ ನನಗೂ ಬಹಳ ಸಂತೋಷವಾಯಿತು. ಹೋಗಿ ಬಾ ಸುಧಾಮ, ಎಲ್ಲವೂ ಒಳ್ಳೆಯದಾಗಲಿ.
ಶ್ರೀಕೃಷ್ಣ ಕೃಷ್ಣ ಎರಡು ಎರಡು ಹಿಡಿ ಹುಡಿ ಅವಲಕ್ಕಿಯನ್ನು ಮೆಲ್ಲ ಶ್ರದ್ಧೆಯಿಂದ ಸುಧಾಮ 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 ಸುಧಾಮನಾದ. ಬಡತನ ದೂರವಾಯಿತು. ಸಿರಿಯರಸಿನ ದಯೆಯಿಂದ ಸಿರಿತನ ಸ್ಥಿರವಾಯಿತು. ಕೃಷ್ಣ ತೋರಿಸಿದ ರಥವನ್ನು ಏರಿ ಸುಧಾಮ ತನ್ನ ನಿಲಯದ ಕಡೆಗೆ ಹೊರಟಾಗ ಅವನಿಗೆ ಅಚ್ಚರಿ ಕಾದಿತ್ತು. ಗುಡಿಸಲು ಅರಮನೆಯಾಗಿತ್ತು. ಚಿನ್ಮಯಿ ಕರೆ ಕರೆದು ದಾನ ಕೊಡುತ್ತಿದ್ದಳು. ಸುಧಾಮನಿಗೆ ಇದು ಆಶ್ಚರ್ಯವೇ ಸರಿ. ಭ್ರಮೆಯಲ್ಲಿ ಅದು ದರ್ಶನ. ಕಣ್ಣುಗಳು ಹರಿದವು. ತನ್ನ ಮನೆಯಲ್ಲಿ ಸ್ಥಿತವಾದ ಕೃಷ್ಣಬಿಂಬವನ್ನು ಕಣ್ದೈಲಿ ನೋಡಿದ, ಮನದೈಲಿ ಕೊಂಡಾಡಿದನು. ಸರ್ವವೂ ಕೃಷ್ಣಮಯವಾಯಿತು. ದೇವನುಲಿದರೆ ಕೊರಡು ಕೊನರುವುದಯ್ಯ ಎಂಬುದಕ್ಕೆ ಅಂದಿನ ಸುದಿನವೇ ಸಾಕ್ಷಿಯಾಗಿತ್ತು.
ಪಿಳ್ಳಂಗೋವಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ? ಪಿಳ್ಳಂಗೋ.